ಆಂಧ್ರದ ವೈಜಾಗ್ನ ಮಣಿಕಂಠ ಎಂಬಾತನ ಜೊತೆ ಶ್ವೇತಾ ಎಂಬಾಕೆಗೆ ಮದುವೆಯಾಗಿತ್ತು. ಶ್ವೇತಾಗೆ ತಂದೆ ಇರಲಿಲ್ಲ. ತಾಯಿನೇ ತನ್ನ ಇಬ್ಬರು ಮಕ್ಕಳನ್ನ ಕಷ್ಟಪಟ್ಟು ಬೆಳೆಸಿ ದೊಡ್ಡವರನ್ನಾಗಿ ಮಾಡಿದ್ಲು. ಮದುವೆಗೂ ಮೊದಲು ಗಂಡ ಮಣಿಕಂಠನ ಜೊತೆ ಅತ್ತೆ ಪುಷ್ಪವತಿ, ಮಾವ ಕಾಂತಾರಾವ್ ಶ್ವೇತಾಗೆ ನೀನು ನಮ್ಮ ಮನೆಗೆ ಮಗಳಿದ್ದಂತೆ, ನಿನ್ನ ರಾಣಿ ಥರ ನೋಡ್ಕೊಳ್ತೀವಿ, ನಿಮ್ಮ ಮನೆಗೆ ಗಂಡು ದಿಕ್ಕಿಲ್ಲ ಅಂತ ಭಯ ಪಡಬೇಡ, ನಿನ್ನ ತಾಯಿ ನನಗೂ ತಾಯಿ ಇದ್ದ ಹಾಗೆ ಅಂತೆಲ್ಲ ಇಡೀ ಕುಟುಂಬದವರು ಡೈಲಾಗ್ಗಳನ್ನ ಹೊಡೆದು ಶ್ವೇತಾನ ನಂಬಿಸಿದ್ರು. ಆದ್ರೆ ಮದುವೆಯಾಗಿ ಗಂಡನ ಮನೆಗೆ ಕಾಲಿಡೋವರೆಗೂ ಅವರು ಎಂಥ ರಾಕ್ಷಸರು ಅನ್ನೋದು ಶ್ವೇತಾಗೆ ಗೊತ್ತಾಗದೇ ಹೋಯ್ತು. ಮದುವೆಯಾಗಿ ಶ್ವೇತಾ ಗಂಡನ ಮನೆಗೆ ಕಾಲಿಟ್ಟಿದ್ಲು. ಗಂಡ ಒಂದು ಥರ ಇದ್ರೆ ಅವನ ಇಡೀ ಕುಟುಂಬ ಇನ್ನೊಂದು ಥರ ಇರ್ತಿತ್ತು. ಮದುವೆಯಾದ ಹೊಸತರಲ್ಲೇ ಶ್ವೇತಾಗೆ ಇದೆಲ್ಲ ಗೊತ್ತಾಗಿತ್ತು. ಗಂಡ ಸ್ವಲ್ಪ ಒಳ್ಳೆತನದಿಂದ ಇದ್ದಿದ್ರಿಂದ ಶ್ವೇತಾ ನೆಮ್ಮದಿಯಾಗಿದ್ಲು. ಆದ್ರೆ ಗಂಡನ ಮನೆಯಲ್ಲಿ ಶ್ವೇತಾಗೆ ಒಬ್ಬರಾದ ಮೇಲಂತೆ ಒಬ್ರು ಟಾರ್ಚರ್ ಕೊಡೋಕೆ ಶುರು ಮಾಡಿದ್ರು. ಅತ್ತೆ ಒಂದು ಕಡೆ, ಮಾವ ಇನ್ನೊಂದು ಕಡೆ, ಕಾಡು ಮೃಗಗಳಂತೆ ಶ್ವೇತಾನ ಕುಂತ್ರು ತಪ್ಪು ನಿಂತ್ರು ತಪ್ಪು ಅನ್ನೋ ಮಾತುಗಳನ್ನಾಡ್ತಿದ್ರು. ಶ್ವೇತಾ ಹೆಸರಲ್ಲಿ 90 ಲಕ್ಷ ಮೌಲ್ಯದ ಜಮೀನಿತ್ತು. ಮದುವೆ ಟೈಮಲ್ಲಿ ವರದಕ್ಷಿಣೆ ಅಂತ ಶ್ವೇತಾ ತಾಯಿ ಲಕ್ಷ ಲಕ್ಷ ಹಣವನ್ನ ಕೊಟ್ಟು ಮದುವೆ ಮಾಡಿದ್ಲು. ಗಂಡು ಹೆಣ್ಣಿಗೆ ಸೇರಿ 20 ಸವರನ್ ಚಿನ್ನವನ್ನ ಹಾಕಿ ಶ್ವೇತಾ ತಾಯಿ ಅದ್ಧೂರಿಯಾಗಿ ಮದುವೆ ಮಾಡಿಕೊಟ್ಟಿದ್ಲು. ಆದ್ರೆ ದುಡ್ಡಿನ ದುರಾಸೆಗೆ ಬಿದ್ದ ಮಣಿಕಂಠನ ಕುಟುಂಬಸ್ಥರು ಇಷ್ಟು ಸಾಕಾಗೋದಿಲ್ಲ, ನಮಗೆ ಇನ್ನೂ ಬೇಕು ಅಂತ ಅಂತಿದ್ರು. ಮದುವೆಯಾಗಿ ಒಂದೇ ತಿಂಗಳಿಗೆ ಶ್ವೇತಾ ಹೆಸರಲ್ಲಿದ್ದ ಆಸ್ತಿಯನ್ನ ತನ್ನ ಹೆಸರಿಗೆ ಮಾಡುವಂತೆ ಗಂಡ ಮಣಿಕಂಠ ಹೆಂಡತಿಗೆ ಹಿಂಸೆ ಕೊಡ್ತಿದ್ದ. ಅದಕ್ಕೆ ನಿನ್ನ ಹೆಸರಲ್ಲಿದ್ರೇನು ನನ್ನ ಹೆಸರಲ್ಲಿದ್ರೇನು ಅಂತ ಹೇಳಿ ಶ್ವೇತಾ ಸುಮ್ಮನಾಗ್ತಿದ್ಲು. ಇದೇ ವಿಷಯಕ್ಕೆ ಗಂಡ ಹೆಂಡತಿ ನಡುವೆ ಆಗಾಗ ಜಗಳ ನಡೀತಲೇ ಇತ್ತು. ಒಂದು ದಿನ ಮಣಿಕಂಠ ಶ್ವೇತಾ ತವರು ಮನೆಗೆ ಬಂದಿದ್ದ. ಆ ಸಮಯದಲ್ಲಿ ಮಾತಿಗೆ ಮಾತು ಬೆಳೆದು ಶ್ವೇತಾ ತಾಯಿ ಮುಂದೆನೆ ಇವಳ ಮೇಲೆ ಕೈ ಮಾಡಿದ್ದ. ಆ ಮನೆಗೆ ಗಂಡು ದಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಅತ್ತೆ ಇದ್ದಾರೆ ಅಂತಾನು ನೋಡದೆ ಮೃಗದಂತೆ ಶ್ವೇತಾ ಮೇಲೆ ಎರಗಿದ್ದ. ಆಗ್ಲೇ ಶ್ವೇತಾ ಪ್ರಾಣಹರಣಕ್ಕೆ ಯತ್ನಿಸಿದ್ಲು. ಆದ್ರೆ ಶ್ವೇತಾ ತಾಯಿ ಮಗಳನ್ನ ಕಾಪಾಡಿ ಧೈರ್ಯ ತುಂಬಿದ್ಲು. ಮಣಿಕಂಠನ ಮನೆ ಹತ್ರನೇ ಇವನ ಅಕ್ಕ ಕೂಡ ವಾಸ ಮಾಡ್ತಿದ್ಲು. ದಿನ ಮನೆಗೆ ಬಂದು ಹೋಗ್ತಿದ್ಲು. ಹೀಗೆ ಬಂದು ಹೋಗ್ತಿದ್ದವಳು ನನ್ನ ತಮ್ಮ ಹೀರೋ ಇದ್ದ ಹಾಗೆ ಇದಾನೆ, ಅವನಿಗೆ ಚಿನ್ನದಂತ ಹುಡುಗಿಯನ್ನ ನೋಡ್ಬೇಕಿತ್ತು, ನಿಮ್ಮ ಕುಟುಂಬಕ್ಕಿಂತ ಬೇರೆ ಕುಟುಂಬದಿಂದ ಹೆಣ್ಣು ತರಬಹುದಿತ್ತು ಅಂತ ಇವಳು ಸಹ ಚುಚ್ಚು ಮಾತಾಡೋಕೆ ಶುರು ಮಾಡಿದ್ಲು. ಈ ವಿಷಯ ತನ್ನ ಗಂಡನಿಗೆ ಹೇಳಿದ್ರು ಏನು ಪ್ರಯೋಜನವಿಲ್ಲದಂತಾಗಿತ್ತು. ಇನ್ನು ಅತ್ತೆ ಮಾವನನ್ನ ಕೇಳೋ ಹಾಗೆ ಇರ್ಲಿಲ್ಲ. ಯಾಕಂದ್ರೆ ಯಾವಾಗ್ಲೂ ಅತ್ತೆ ಮಾವನ ಚುಚ್ಚು ಮಾತುಗಳೇ ಅವಳಿಗೆ ಸಾಕಾಗಿ ಹೋಗಿತ್ತು. ಇವೆಲ್ಲ ಟಾರ್ಚರ್ಗಳು ಒಂದು ಕಡೆಯಾದ್ರೆ ಆಗ್ಲೇ ಶ್ವೇತಾಗೆ ಅಸಲಿ ಟಾರ್ಚರ್ ಶುರುವಾಗಿತ್ತು. ಶ್ವೇತಾ ಗಂಡ ಅತ್ತೆ ಮಾವನ ಜೊತೆಗೆ ಅತ್ತಿಗೆಯ ಟಾರ್ಚರ್ ಒಂದು ಕಡೆಯಾದ್ರೆ ಇನ್ನೊಂದು ಕಡೆ ಮಣಿಕಂಠನ ಅಕ್ಕನ ಗಂಡ ಸತ್ಯನಾರಾಯಣ ಅನ್ನೋನು ಶ್ವೇತಾ ಜೀವನಕ್ಕೆ ಎಂಟ್ರಿ ಕೊಟ್ಟಿದ್ದ.
ಮಣಿಕಂಠನಿಗೆ ಮದುವೆಯಾದ ದಿನದಿಂದಲೂ ಇವನು ಶ್ವೇತಾ ಮೇಲೆ ಕಣ್ಣಿಟ್ಟಿದ್ದ. ವರಸೆಯಲ್ಲಿ ತಂಗಿಯ ಹಾಗೆ ಇದ್ದ ಶ್ವೇತಾಳ ಜೊತೆ ಮಂಚವೇರ್ಬೇಕು ಅನ್ನೋದೊಂದೇ ಇವನ ಗುರಿಯಾಗಿತ್ತು. ಗಂಡ ಮಣಿಕಂಠ ಇಲ್ಲದ ಟೈಮ್ ನೋಡ್ಕೊಂಡು ಬರ್ತಿದ್ದ ಇವನು ಶ್ವೇತಾ ಹತ್ರ ಹೊರಗೆ ಹೋಗೋಣ, ಗಾಡಿಯಲ್ಲಿ ನಿನ್ನ ರೌಂಡ್ ಹೊಡಿಸ್ತೀನಿ ಅಂತ ಕೇಳ್ತಿದ್ನಂತೆ. ಅವನ ನೋಟಕ್ಕೂ ಮಾತಿಗೂ ಸಂಬಂಧವೇ ಇಲ್ಲ ಅನ್ನೋದು ಆಗ ಶ್ವೇತಾಗೆ ಅರ್ಥವಾಗಿತ್ತು. ಇದಕ್ಕೆ ಬೇಡ ಅಣ್ಣ ಅಂತ ಶ್ವೇತಾ ಹೇಳ್ತಿದ್ಲು. ಒಂದು ಕಡೆ ಅಣ್ಣ ಅಂತ ಕರೀತಿದ್ರು, ಇನ್ನೊಂದು ಕಡೆ ಶ್ವೇತಾ ಜೊತೆ ಅಕ್ರಮ ಸಂಬಂಧ ಇಟ್ಕೋಬೇಕು ಅಂತ ಸತ್ಯನಾರಾಯಣ ಹಪಹಪಿಸ್ತಿದ್ದ. ಆದ್ರೆ ಶ್ವೇತಾಗೆ ಅಂತ ಆಲೋಚನೆಗಳೇ ಇರಲಿಲ್ಲ. ಅಮಾಯಕ ಶ್ವೇತಾನ ಹೇಗಾದ್ರೂ ಮಾಡಿ ಅನುಭವಿಸಲೇಬೇಕು ಅಂತ ಅವಕಾಶಕ್ಕಾಗಿ ಸತ್ಯನಾರಾಯಣ ಕಾಯ್ತಿದ್ದ. ಆದರೆ ಶ್ವೇತಾ ಮಾತ್ರ ಇವನ ಬುದ್ಧಿ ಗೊತ್ತಾಗಿ ದೂರ ಇಟ್ಟಿದ್ಲು. ಹೀಗೆ ಒಂದು ದಿನ ಮನೆಯಲ್ಲಿ ಯಾರೂ ಇಲ್ಲದ ಟೈಮ್ ನೋಡ್ಕೊಂಡು ಮನೆಗೆ ಬಂದವನು ಶ್ವೇತಾ ಹತ್ರ ತನ್ನ ಮನಸ್ಸಲ್ಲಿದ್ದ ಮಾತನ್ನ ಹೇಳಿದ್ದ. ಹಾಗೆ ಮಾತಾಡ್ತಲೇ ಶ್ವೇತಾ ಎದೆಗೆ ಕೈ ಹಾಕಿದ್ದ. ಆಗ ಶ್ವೇತಾ ಇವನಿಗೆ ಜಾಡಿಸಿದ್ಲು. ಸತ್ಯನಾರಾಯಣನ ನಿವಾಳಿಸಿ ರೂಮ್ಗೆ ಹೋಗಿ ಅಳ್ತಾ ಕೂತು ಬಿಟ್ಟಿದ್ಲು. ತನ್ನ ತಾಯಿಗೆ ಕಾಲ್ ಮಾಡಿ ನಡೆದ ವಿಷಯವನ್ನ ಹೇಳ್ಕೊಂಡು ಕಣ್ಣೀರು ಹಾಕಿದ್ಲು. ಅದಕ್ಕೆ ತಾಯಿ ಮೊದಲು ನಿನ್ನ ಗಂಡನಿಗೆ ವಿಷಯವನ್ನ ಹೇಳು ಅಂದಿದ್ಲು. ಶ್ವೇತಾ ಗಂಡ ಬರೋದನ್ನೇ ಕಾದು ಕುಳಿತಿದ್ದು ಅವನು ಬಂದೊಡನೆ ಸತ್ಯನಾರಾಯಣ ವಿಷಯವನ್ನ ಹೇಳಿದ್ಲು. ಆಗ ಮಣಿಕಂಠ ಶ್ವೇತಾನೇ ಬೈದು ವಿಷಯ ಯಾರಿಗೂ ಹೇಳ್ಬೇಡ, ಮರ್ಯಾದೆ ಹೋಗುತ್ತೆ ಅಂತ ಎಚ್ಚರಿಸಿದ್ದ. ಗಂಡ ಹೇಳಿದ ಅನ್ನೋ ಕಾರಣಕ್ಕೆ ಸ್ವಲ್ಪ ದಿನ ಶ್ವೇತಾ ಸುಮ್ಮನಿದ್ಲು. ಆದ್ರೆ ಮತ್ತೆ ಸತ್ಯನಾರಾಯಣನ ವರ್ತನೆ ಮಿತಿ ಮೀರಿತು. ನನ್ನ ಯಾರು ಏನು ಕೇಳೋದಿಲ್ಲ ಅಂತಾನೆ ಯಾರೂ ಇಲ್ಲದ ಟೈಮಲ್ಲಿ ಶ್ವೇತಾ ಮನೆಗೆ ಬಂದು ಮೈ ಮುಟ್ಟಿ ಮಾತನಾಡಿಸ್ತಿದ್ದ. ಕೊನೆಗೆ ತಾಳ್ಮೆ ಕಳೆದುಕೊಂಡ ಶ್ವೇತಾ ಜೋರಾಗಿ ಕೂಗಾಡಿ ಕೋಪಗೊಂಡಿದ್ಲು. ತನ್ನ ಗಂಡನಿಗೆ ಮತ್ತೆ ಇವನ ವಿಚಾರವನ್ನ ಹೇಳಿದ್ಲು. ತನ್ನ ಕುಟುಂಬದವರಿಗೂ ಹೇಳಿದ ನಂತರ ಮನೆಯಲ್ಲಿ ದೊಡ್ಡ ರಾದ್ಧಾಂತವೇ ನಡೆದು ಹೋಗಿತ್ತು. ಆಗ್ಲೇ ಸತ್ಯನಾರಾಯಣ ಈ ಮನೆಗೆ ಬರಬಾರ್ದು ಅಂತ ಶ್ವೇತಾ ಎಚ್ಚರಿಕೆ ಕೊಟ್ಟಿದ್ಲು. ಅದಕ್ಕೆ ಸತ್ಯನಾರಾಯಣ ಇಲ್ಲ ಸಲ್ಲದನ್ನ ಹೇಳಿ ಆರೋಪ ಮಾಡ್ತಿದ್ದಾಳೆ, ನನ್ನ ಮೇಲೆ ಇದೆಲ್ಲವನ್ನ ಹೇಳಿ ಮರ್ಯಾದೆ ತೆಗೀತಾ ಇದ್ದಾಳೆ ಅಂತ ಉಲ್ಟಾ ಹೊಡೆದಿದ್ದ. ಜೊತೆಗೆ ಗಂಡ ಕೂಡ ನಿನ್ನ ಮದುವೆಯಾಗಿ ಈ ಮನೆಗೆ ಕರ್ಕೊಂಡು ಬಂದು ದೊಡ್ಡ ತಪ್ಪು ಮಾಡಿಬಿಟ್ಟೆ, ಬೇರೆ ಒಳ್ಳೆ ಸಂಬಂಧ ನೋಡ್ಬೇಕಿತ್ತು, ತಪ್ಪು ಮಾಡಿಬಿಟ್ಟೆ ಅಂತ ಎಲ್ಲರ ಮುಂದೆ ಅಂದಿದ್ದ. ಅಲ್ಲದೆ ತನ್ನ ಭಾವನನ್ನ ನೀನು ಮನೆಗೆ ಬಾ, ನಿನ್ನ ಬರ್ಬೇಡ ಅಂತ ಹೇಳೋಕೆ ಅವಳು ಯಾರು ಅಂತ ಅಂದಿದ್ದ. ಆಗ್ಲೇ ಸತ್ಯನಾರಾಯಣ ನಿನ್ನ ಹೆಂಡತಿ ತಪ್ಪಾಯ್ತು ಅಂತ ಕೇಳಿದ್ರೆ ಮಾತ್ರ ನಾನು ಮನೆಗೆ ಬರ್ತೀನಿ ಅಂದಿದ್ದ. ಇದಕ್ಕೆ ಮಣಿಕಂಠ ಶ್ವೇತಾಳನ್ನ ಬೈದು ತಕ್ಷಣವೇ ಸತ್ಯನಾರಾಯಣ ಹತ್ರ ಕ್ಷಮೆ ಕೇಳಿಸಿದ್ದ. ಗಂಡ ಮಣಿಕಂಠ ಬಲವಂತ ಮಾಡಿದ್ದಕ್ಕೆ ಶ್ವೇತಾ ಸತ್ಯನಾರಾಯಣನ ಹತ್ರ ಕ್ಷಮೆಯಾಚಿಸಿದ್ಲು. ತನ್ನ ತಪ್ಪೇನು ಇಲ್ಲದಿದ್ರೂ ಮನೆಯವರ ಮುಂದೆ ಮರ್ಯಾದೆ ಹೋಯ್ತು ಅಂತ ಶ್ವೇತಾ ನೊಂದುಕೊಂಡಿದ್ಲು. ಅಲ್ಲದೆ ಮನೆಯವರೆಲ್ಲ ಒಂದೊಂದು ಚುಚ್ಚು ಮಾತುಗಳನ್ನ ಆಡೋಕೆ ಶುರು ಮಾಡಿದ್ರು. ಗಂಡ ಆಸ್ತಿಯನ್ನ ತನ್ನ ಹೆಸರಿಗೆ ಮಾಡುವಂತೆ ಒತ್ತಾಯಿಸ್ತಿದ್ದ. ಇದೇ ಟೈಮಲ್ಲಿ ಶ್ವೇತಾ ಪ್ರೆಗ್ನೆಂಟ್ ಆಗಿದ್ಲು. ಆದ್ರೂ ಇವಳಿಗೆ ಮನಃಶಾಂತಿ ಇಲ್ಲದಂತಾಗಿತ್ತು. ಜೊತೆಗೆ ಸತ್ಯನಾರಾಯಣನ ಕಾಟ ಕೂಡ ಜಾಸ್ತಿಯಾಗಿತ್ತು. ಮನೆಗೆ ಬರ್ತಿದ್ದ ಅವನು ಶ್ವೇತಾನ ಕಾಮದ ದೃಷ್ಟಿಯಿಂದ ನೋಡ್ತಿದ್ದ. ಗಂಡ ಹೋದ ಕೂಡಲೇ ಬಂದು ಶ್ವೇತಾಳ ಮೈಕೈ ಮುಟ್ಟಿ ಮಾತನಾಡಿಸ್ತಿದ್ದ.
ಗಂಡನ ಮನೆಯವರು ಕೂಡ ಕನಿಕರವಿಲ್ಲದ ರಾಕ್ಷಸರಂತಾಗಿದ್ರು. ಇದರಿಂದ ಶ್ವೇತಾಗೆ ಮಾನಸಿಕ ಹಾಗೂ ದೈಹಿಕವಾಗಿ ನೆಮ್ಮದಿಯೇ ಇಲ್ಲದಂತಾಗಿತ್ತು. ಇದೇ ಟೈಮಲ್ಲಿ ಗಂಡ ಮಣಿಕಂಠ ಹೈದರಾಬಾದ್ ಆಫೀಸ್ಗೆ ಹೋಗಿ ಕೆಲಸ ಮಾಡಬೇಕಾಗಿ ಬಂತು. ಆಗ ಶ್ವೇತಾ ಪ್ರೆಗ್ನೆಂಟ್ ಆಗಿದ್ದು ಅವನು ಹೆಂಡತಿಯನ್ನ ಮನೆಯಲ್ಲೇ ಬಿಟ್ಟು ಹೈದರಾಬಾದ್ಗೆ ಹೋಗಿದ್ದ. ಗಂಡ ಒಂದಲ್ಲ ಒಂದು ಸಲವಾದ್ರೂ ನನ್ನ ಪರ ಇರ್ತಿದ್ದ ಅಂತ ಶ್ವೇತಾಗೆ ಧೈರ್ಯವಿತ್ತು. ಈಗ ಅವನೇ ಇಲ್ಲದಿದ್ದಕ್ಕೆ ಮನೆಯವರ ಕಾಟ ಮತ್ತಷ್ಟು ಹೆಚ್ಚಾಗಿತ್ತು. ಪ್ರೆಗ್ನೆಂಟ್ ಅಂತ ಕೂಡ ನೋಡದೆ ಮನೆಯಲ್ಲಿ ಪ್ರತಿಯೊಂದು ಕೆಲಸವನ್ನು ಈಕೆಯ ಕೈಯಲ್ಲೇ ಮಾಡಿಸ್ತಿದ್ರು. ಇವರ ಚುಚ್ಚು ಮಾತುಗಳಿಗೆ ಶ್ವೇತಾ ಬೇಸತ್ತು ಹೋಗಿದ್ಲು. ಇತ್ತ ಮನೆಯವರಿಗೆಲ್ಲ ಸತ್ಯ ಹೇಳಿ ಮರ್ಯಾದೆ ತೆಗೆದಿದ್ದಕ್ಕೆ ಸತ್ಯನಾರಾಯಣ ಶ್ವೇತಾ ಮೇಲೆ ದ್ವೇಷವನ್ನ ಬೆಳೆಸಿಕೊಂಡಿದ್ದ. ಇದನ್ನ ಗಂಡನಿಗೆ ಹೇಳಿದ್ರೆ ನಮ್ಮ ಅಪ್ಪ ಅಮ್ಮ ಹೇಳಿದಂತೆ ಕೇಳು ಅಂತ ಅಂದಿದ್ದ. ಆಗ್ಲೇ ಶ್ವೇತಾ ನಾನು ಕೂಡ ಹೈದರಾಬಾದ್ಗೆ ಬರ್ತೀನಿ ಅಂತ ಗಂಡನಿಗೆ ಹೇಳಿದ್ಲು. ಇದನ್ನ ಕೇಳಿ ಮಣಿಕಂಠ ಶ್ವೇತಾನ ಬಾಯಿಗೆ ಬಂದಂತೆ ಬೈದಿದ್ದ. ಹಾಗೆ ಬೈದು ಕಾಲ್ನ ಕಟ್ ಮಾಡಿದ್ದ. ಅದೇ ದಿನ ಶ್ವೇತಾ ಒಂದು ಲೆಟರ್ನ ಬರೆದಿದ್ಲು. ನನಗೆ ಯಾವಾಗ್ಲೂ ಗೊತ್ತು, ನಾನಿಲ್ದೆ ನೀನು ತುಂಬಾ ಚೆನ್ನಾಗಿರ್ತೀಯ, ನನಗೇನಾದ್ರೂ ಆದ್ರೆ ನಿನಗೆ ಯಾವುದೇ ತರ ನೋವಾಗೋದಿಲ್ಲ, ಏನಾದ್ರೂ ಆಗ್ಲಿ, all the best for your future. ತುಂಬಾ ಮಾತನಾಡಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ಏನೊಂದು ಮಾತನಾಡೋಕೆ ಆಗ್ತಿಲ್ಲ, ನಿನಗೆ ಎಲ್ಲ ಗೊತ್ತು, ನಿನ್ನ ನೀನು ಪ್ರಶ್ನೆ ಮಾಡ್ಕೋ ಅಂತ ಹೇಳಿದವಳು thanks for everything ಅಂತ ನಗುವಿನ ಸಿಂಬಲ್ನ ಹಾಕಿದ್ಲು.
పెళ్ళైన ఒక నెల రోజుల వరకు బాగా చూసుకున్నారు. నెల తర్వాత నుంచి చిన్నపిల్లల కానించి అందరూ ఏదింపు మొదలెట్టారు. ఆడపడుచు పిల్లలు.
ಅದೇ ದಿನ ಬೆಳಗ್ಗೆ 8:30 ಸುಮಾರಿಗೆ ಮನೆ ಕ್ಲೀನ್ ಮಾಡಿ ಮನೆ ಮುಂದೆ ರಂಗೋಲಿ ಹಾಕಿದ್ದ ಶ್ವೇತಾ ಹೊರಗೆ ಹೋಗಿದ್ಲು. ನಂತರ ಮನೆಗೆ ಬಂದ ಅತ್ತೆ ಮಾವ ಸೊಸೆ ಕಾಣಿಸದಿದ್ರು ಯಾರ ಜೊತೆಗಾದ್ರೂ ಓಡಿ ಹೋಗಿರಬಹುದು ಅಂತ ಕೀಳಾಗಿ ಮಾತನಾಡ್ಕೊಂಡಿದ್ರು. ಆದ್ರೂ ತುಂಬಾ ಹೊತ್ತು ಶ್ವೇತಾ ಕಾಣಿಸದೆ ಇದ್ದಾಗ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. ರಾತ್ರಿ 9:30 ಶ್ವೇತಾ ತಾಯಿಗೆ ಈ ವಿಷಯವೇ ಗೊತ್ತಿರಲಿಲ್ಲ. ಆಗ್ಲೇ ಸಮುದ್ರ ದಡದಲ್ಲಿ ಶ್ವೇತಾ ಮೃತದೇಹ ತೇಲ್ತಿತ್ತು. ಮೈ ಮೇಲೆ ಬಟ್ಟೆಯೇ ಇಲ್ಲದಂತಾಗಿತ್ತು. ಆತ್ಮಹತ್ಯೆ ಮಾಡ್ಕೊಂಡ್ರೆ ಮೈ ಮೇಲಿನ ಬಟ್ಟೆ ಏನಾಯ್ತು ಅಂತ ಎಲ್ಲರೂ ಶಾಕ್ ಆಗಿದ್ರು. ಶ್ವೇತಾ ಆತ್ಮಹತ್ಯೆ ಮಾಡ್ಕೊಂಡ ಸ್ವಲ್ಪ ಸಮಯದಲ್ಲೇ ಮೃತದೇಹ ತೇಲಿದ್ರೆ ಮತ್ತೆ ಮೈಮೇಲಿನ ಬಟ್ಟೆ ಹೇಗೆ ಕಳಚಿ ಹೋಯ್ತು ಅನ್ನೋ ಅನುಮಾನ ಎಲ್ಲರನ್ನೂ ಕಾಡಿತ್ತು. ಈ ಮಧ್ಯೆ ಶ್ವೇತಾದು ಆತ್ಮಹತ್ಯೆ ಅಂತ ಪೊಲೀಸ್ ಕಮಿಷನರ್ ತಿಳಿಸಿದ್ರು. ನಾವು ಎಲ್ಲ ಆಂಗಲ್ಗಳಲ್ಲೂ ನೋಡಿದ್ವಿ ಅಂತ ಹೇಳಿದ್ರು. ಆದ್ರೆ ವಿಪರ್ಯಾಸ ಅಂದ್ರೆ ಸಮುದ್ರದಿಂದ ಹಿಡಿದು ಮಣಿಕಂಠನ ಮನೆವರೆಗೂ ಸಿಸಿಟಿವಿ ಕ್ಯಾಮೆರಾಗಳೇ ಇಲ್ಲದಂತಾಗಿತ್ತು. ಇದರಿಂದ ಶ್ವೇತಾ ಸಾವು ನಿಗೂಢವಾಗಿ ಉಳಿದಿತ್ತು. ಆದ್ರೆ ಶ್ವೇತಾ ಸಾಯೋಕ್ಕೂ ಮೊದಲು ಬರೆದಿದ್ದ ಲೆಟರ್ ನೋಡಿದ ಪೊಲೀಸರು ಇದು ಆತ್ಮಹತ್ಯೆ ಅಂತ ನಿರ್ಧರಿಸಿದ್ರು. ಗಂಡ ಒಂದು ಸಲ ಕೈ ಮಾಡಿದ್ದ, ನಂತರ ಅವಳ ಆಸ್ತಿಯನ್ನ ತನ್ನ ಹೆಸರಿಗೆ ಮಾಡು ಅಂತ ಕೇಳಿದ್ದ. ಅಲ್ಲದೆ ಮಣಿಕಂಠನ ಭಾವ ಲೈಂಗಿಕವಾಗಿ ಕಿರುಕುಳ ಕೊಟ್ಟಿದ್ದಾನೆ ಅಂತ ನಮಗೆ ಮಾಹಿತಿ ಬಂದಿದೆ, ಇದು ಆತ್ಮಹತ್ಯೆಗೆ ಕಾರಣವಿರಬಹುದು ಅಂತ ಪೊಲೀಸರು ಹೇಳಿದ್ರು. ಮಣಿಕಂಠನ ಜೊತೆಗೆ ಅತ್ತೆ ಮಾವ ಹಾಗೂ ಅಕ್ಕನನ್ನು ಪೊಲೀಸರು ಅರೆಸ್ಟ್ ಮಾಡಿದ್ರು. ಜೊತೆಗೆ ಭಾವ ಸತ್ಯನಾರಾಯಣನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು.
ಸತ್ಯನಾರಾಯಣನ ಮೇಲೆ ಲೈಂಗಿಕ ಕಿರುಕುಳದ ಕೇಸ್ಗಳನ್ನ ಹಾಕಿದ್ದೀವಿ ಅಂತ ಪೊಲೀಸರು ಹೇಳಿದ್ರು. ಇವನ ಕಿರುಕುಳ ತಾಳಲಾರದೆ ತನ್ನ ಶಕ್ತಿಯನ್ನ ಮೀರಿ ಕುಟುಂಬದೊಂದಿಗೆ ಶ್ವೇತಾ ಹೋರಾಡಿದ್ಲು. ಆದರೆ ಗಂಡನಿಲ್ಲದ ಸಮಯದಲ್ಲಿ ವರಸೆಯಲ್ಲಿ ಅಣ್ಣನಾಗಬೇಕಿದ್ದವನ ವರ್ತನೆಗೆ ಶ್ವೇತಾ ಸಾವಿನ ಮನೆಯನ್ನ ಸೇರಿದ್ಲು. ಇಲ್ಲಿ ಕನಿಷ್ಠ ಪಕ್ಷ ಶ್ವೇತಾ ತಾಯಿಯಾದ್ರೂ ಅಳಿಯನಿಗೆ ಬುದ್ಧಿ ಹೇಳ್ಬೇಕಿತ್ತು. ಆದ್ರೆ ಅವರು ನನ್ನ ಮಗಳಿಗೆ ಹಿಂಸೆ ಕೊಟ್ಟಿದ್ದಾರೆ, ಈ ಕಾರಣಕ್ಕೆ ನನ್ನ ಮಗಳು ಸತ್ತು ಹೋದ್ಲು ಅಂತ ಈ ತಾಯಿ ಕಣ್ಣೀರು ಹಾಕಿದ್ಲು. ಪ್ರಾಣಕ್ಕಿಂತ ಹೆಚ್ಚಾಗಿ ಸಾಕಿದ್ದ ಮಗಳೇ ಇಲ್ಲದಂತಾದ್ಲು ಅಂತ ಶ್ವೇತಾ ತಾಯಿ ಕಣ್ಣೀರ ಪಾಲಾಗಿದ್ಲು. ಇನ್ನು ಈ ರಾಕ್ಷಸರಿಗೆ ಯಾವ ರೀತಿ ಶಿಕ್ಷೆ ಕೊಡಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.